ನಮ್ಮ ಸಾರಾ ಗೋವಿಂದರು ಕನ್ನಡ ನಾಡಿಗೆ ಸಲ್ಲಿಸಿರುವ ಸೇವೆ ಏನು ಅಂತ ನಮಗೆ ನಿಮಗೆಲ್ಲ ಗೊತ್ತು. ಕನ್ನಡ ಚಿತ್ರರಂಗಕ್ಕೂ ಏನೇ ಸಮಸ್ಯೆ ಆದರೂ ಅದು ಪರಿಹಾರ ಮಾಡ್ತಾರೆ. ಕನ್ನಡ ಭಾಷೆಗೆ ಏನೇ ತೊಂದರೆ ಬಂದರೂ ಸಹಿತ ಅದು ಎದುರುಗಡೆ ನಿಂತ್ಕೊಂಡು ಹೋರಾಡೋ ಒಂದು ಶಕ್ತಿ ಸಂಪಾದನೆ ಮಾಡ್ತಾರೆ.
ಕಲಾವಿದನಿಗೆ ಗೌರವ ವ್ಯಕ್ತಪಡಿಸಬೇಕು ಅಂತ ಸಾರಾ ಗೋವಿಂದು ಅವರ ಇಚ್ಛೆ. ಡಾಕ್ಟರ್ ಬರ್ಗೂರ್ ಅವರು ಹಾಗೂ ಎನ್ ಎಸ್ ಶ್ರೀಧರ್ ಮೂರ್ತಿ ಅವರು, ಹೀಗೆ ಹಲವಾರು ಪ್ರಸಿದ್ಧ ಲೇಖಕರು ಲೇಖನಗಳನ್ನು ಬರೆದಿದ್ದಾರೆ. ಹಲವಾರು ಅಮೂಲ್ಯವಾದ ಪತ್ರಿಕಾ ತುಣುಕುಗಳು ಇದರಲ್ಲಿ ಲಭ್ಯ. ಅತ್ಯಂತ ವಿರಳಾತಿ ವಿರಳವಾದ ಛಾಯಾಚಿತ್ರಗಳು ಕೂಡ ಈ ಗ್ರಂಥದಲ್ಲಿ ನಮಗೆ ನೋಡೋದಕ್ಕೆ ಸಿಗುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.